ಹಾಯ್ ಸರ್, ನಮಸ್ಕಾರ. ನಿಮ್ಮ ಸ್ಪೀಚ್ ನ ಕೇಳ್ತಾ ಇದ್ದೀನಿ. ಎಂಥವ್ರು ಬೇಕಾದ್ರೂ ಇನ್ಸ್ಪೈರ್ ಆಗ್ಬೋದು, ಇನ್ಸ್ಪಿರೇಷನ್ ತಗೋಬಹುದು, ಅಷ್ಟ್ ಚೆನ್ನಾಗಿ ಮಾತಾಡ್ತಿದ್ದೀರಾ ಸರ್. ಆಕ್ಚುಲಿ ನೀವ್ ಯಾರು ಸರ್? ನಿಮ್ ಬಗ್ಗೆ ನೀವೇ ಹೇಳ್ಕೊ ಹೇಳೋದಾದ್ರೆ.
ಅರವತ್ತೆರಡು ವರ್ಷದ ತಿರುಗಿಸಿದ್ರೆ ಇಪ್ಪತ್ತಾರು ವರ್ಷದ ನವ ಯುವಕ, ನಲವತ್ತೊಂದು ವರ್ಷದಿಂದ ಮಾತಾಡ್ತಾ ಇದ್ದೀನಿ.
<laughs>
ನಾನೊಬ್ಬ ವ್ಯಕ್ತಿತ್ವ ವಿಕಸನ ತರಬೇತುದಾರ. ಈ ರಾಜ್ಯ, ಈ ದೇಶ, ಹೊರಗಡೆ ಹೀಗೆ ತಿರುಗ್ತಾ ತಿರುಗ್ತಾ ಒಂದು ಮೂವತ್ತು ಪುಸ್ತಕ ಬರೆದಿದ್ದೀನಿ. ಲಕ್ಷ ಲಕ್ಷ ಮಕ್ಕಳಿಗೆ, ಲಕ್ಷ ಲಕ್ಷ ಜನರಿಗೆ ಉತ್ಸಾಹವನ್ನು ತುಂಬುವ ವ್ಯಕ್ತಿತ್ವ ವಿಕಸನದ, ಎಲ್ಲರೂ ನಂಬರ್ ಒನ್ ಆಗಬೇಕೆನ್ನುವ, ಯಶಸ್ಸು ಗಳಿಸಬೇಕೆನ್ನುವ ಮಂತ್ರ ದೀಕ್ಷೆಯನ್ನು ಕೊಡೋದೇ ನನ್ನ ಕೆಲಸ. ಹೀಗೆ ತಿರುಗ್ತಾ ತಿರುಗ್ತಾ ಮಾತಾಡ್ತಾ ಆಡ್ತಾ, ಬುದ್ಧನೇ ನನಗೆ ಪ್ರೇರಕ ಶಕ್ತಿ. ಹೀಗೆ ಮಾತಾಡ್ತಾ ಹೋಗ್ತಾ ಇದ್ದೀನಿ.
ನೈಸ್.
ಮೂಲ
ನಲ್ವತ್ತೆರಡು ವರ್ಷದಿಂದ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರಿ ಸರ್.
ಹೌದು
ಈಗ ಮಾತಲ್ಲೇ ಮನೆ ಕಟ್ಟೋದು ಅಂತಾರೆ ಸರ್.
ಹೌದು.
ನೀವು ಮಾತಿಗೆ ಎಷ್ಟು ಪ್ರಾಮುಖ್ಯತೆನೆ ಕೊಡ್ತೀರಾ?
ಮಾತು ಆಡೋದು, ಆದ್ರೆ ಮಾತು ಆಡದ ಮೇಲೆ ಮಾತು ಆಡಿದ್ದನ್ನ ಮಾಡೋದು. ಅಂದ್ರೆ ಕನಸು ಗುರಿಯಾಗಿ, ಗುರಿ ಕ್ರಿಯೆಯಾಗಿ, ಕ್ರಿಯೆ ಯಶಸ್ಸು ಕೊಡೋದು. ನಾವು ಏನೋ ಅನ್ಕೋತೀವಿ, ಅನ್ಕೊಂಡಿದ್ದನ್ನ ನಾವು ಸ್ಪಷ್ಟ ಗುರಿ ಇಡಬೇಕು. ಗುರಿ ಅಂತಂದ್ರೆ ಏನು ಅಂದ್ರೆ ಸ್ಮಾರ್ಟ್ ಗೋಲ್ ಅಂತಾರೆ, ಗೋಲ್ನ ಸ್ಮಾರ್ಟ್ ಅಂತಾರೆ. Specific, measurable, achievable, realistic, time bound. ಈಗ ಸಮಯಾಧಾರಿತವಾದ ಖಚಿತವಾದಂತಹ ಖಚಿತವಲ್ಲದ ಕನಸುಗಳನ್ನು ಖಚಿತ ಮಾಡಿ ವಾಕ್ಯ ಬರೆದು ಹೀಗಾಗಬೇಕೆಂದು ಸ್ಪಷ್ಟ ಇಡುವುದನ್ನು ಗುರಿ ಎನ್ನುತ್ತೆ. ಆ ಗುರಿನ ಕ್ರಿಯೆ ಮಾಡ್ಬೇಕು. ಅದರಿಂದ ಮಾತು ಮಾತಾಡು, ತಾ ತೆಗೆದು ಬಿಡಿ, ಮಾಡು.
ಓಕೆ
ಅದರಿಂದ ಮಾತಾಡ್ತಾ ಇರ್ಬೇಕು, ತಾ ತೆಗೆದು ಮಾಡ್ತಾ ಇರ್ಬೇಕು. ಜನರಿಗೆ, ಜನರು ಮತ್ತೆ ನಮ್ಮನ್ನ ತಾ ತಾ ಅನ್ಬೇಕು, ಅಂದ್ರೆ ಕೊಡು ಕೊಡು ಅಂತ ಅನ್ಬೇಕು. ಹಾಗೆ ಮಾತು ಮಾಡು ಎರಡೂ ಕೂಡ ನಡೀತಾ ಹೋಗೋದನ್ನೇ ಯಶಸ್ಸು ಅಂತ ಕರಿತೀವಿ. ಯಶಸ್ಸು ಅಂದ್ರೇನು? ಏನನ್ನು ಅಂದುಕೊಂಡಿದ್ದೀರೋ ಅದಾಗೋದು, ಅಂದ್ಕೊಂಡಿದ್ದ ಕನಸು ಆಗೋದು ಯಶಸ್ಸು.
ಓಕೆ ಸರ್, ಪರ್ಸನಾಲಿಟಿ ಅಂತ ಬಂದಾಗ ಈಗ ಯಾರೇನೇ ಮಾಡಿದ್ರು ಏ ಒಂದ್ ಪರ್ಸನಾಲಿಟಿ ಸರಿ ಇಲ್ಲ, ಇನ್ ಪರ್ಸನಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀವಿ. ಪರ್ಸನಾಲಿಟಿ ಅಂದ್ರೆ ಏನು ಸರ್?
ಪರ್ಸನಾಲಿಟಿ ಅಂತಂದ್ರೆ ವ್ಯಕ್ತಿ, ವ್ಯಕ್ತಿ ಪ್ರತಿ ಮನುಷ್ಯನಿಗೂ ವ್ಯಕ್ತಿ ಅಂತಾರೆ, ವ್ಯಕ್ತಿಗೆ ವ್ಯಕ್ತಿತ್ವ ಇದೆ ಅಂತಾರೆ. ವ್ಯಕ್ತಿತ್ವಕ್ಕೆ ಡೆಫಿನೇಷನ್ ಇಲ್ಲ. ಯಾಕಂದ್ರೆ ಪ್ರತಿ ಕ್ಷಣದಲ್ಲೂ ನಾನು ನೋಡೋದು, ಮಾಡೋದು, ಕೇಳೋದು, ಒಳಗೆ ತುಂಬಿಕೊಳ್ಳೋದು, ನಾನು ಪ್ರತಿ ಕ್ಷಣನೂ ಬದಲಾಗ್ತಾ ಇರ್ತೀನಿ. Every minute it is changing, so it is ever changing, never a constant. ಯಾವುದು ವ್ಯಕ್ತಿತ್ವ. ಅದರಿಂದ ಇದನ್ನ ಹೇಳಕ್ಕಾಗಲ್ಲ, ಡಿಫೈನ್ ಮಾಡೋಕ್ಕಾಗಲ್ಲ.
ಅಂದ್ರೆ ಇದ್ರಲ್ಲಿ ಸರಿ ತಪ್ಪು ಅಂತ ಏನೂ ಇಲ್ಲ.
ಸರಿ ತಪ್ಪು ಅಂತೇನಿಲ್ಲ. ತಪ್ಪು ಅನ್ನೋದನ್ನ ಸಮಾಜ ನಿರ್ಧರಿಸುತ್ತೆ ಅಲ್ವೇ?
ಹೌದು.
ರಾಮ ಹೆಂಡತಿಯನ್ನ ಕಳಿಸ್ಬಿಟ್ಟಿದ್ದ ಅವನು ಯಾರೋ ಅಗಸ ಹೇಳ್ದ ಅಂದ್ರೆ ತಪ್ಪು ಅಂತ ಇವತ್ತಂತೀರಿ ಅಲ್ವೇ? ಅದರಿಂದ ತಪ್ಪು ಸರಿ ಅನ್ನೋದು ಸಮಾಜ ನಿರ್ಧರಿಸಿದ ವ್ಯಾಲ್ಯೂಸ್ನಲ್ಲಿ, ಮೌಲ್ಯಗಳಲ್ಲಿ ಅರ್ಥ ಆಗಿದೆಯಾ? ಅದರಿಂದ ವ್ಯಕ್ತಿತ್ವ ಅನ್ನೋದಕ್ಕೆ ಮೂರು ವ್ಯಕ್ತಿತ್ವ ಇರುತ್ತೆ: ದೈಹಿಕ, ಬೌದ್ಧಿಕ, ನಡವಳಿಕೆ. Physical, intellectual, behaviour. ದೈಹಿಕ ಅಂದ್ರೆ ನಾನು ಹೇಗೆ ಕಾಣಿಸ, ಹೀಗೆ ಹೀಗಿದಿಲ್ಲ, ಇದು ಚೇತನ್ ರಾಮ್. ನನ್ನ ಬುದ್ಧಿ ಒಳಗಡೆ ಜ್ಞಾನ, ಕೌಶಲ, ತಿಳ್ಕೊಂಡಿರೋದು ಮಾಡೋದು, what how, ಇದೆರಡನ್ನು ಸೇರಿಸಿದ್ರಾಗೋದೇ ಬೌದ್ಧಿಕ. ನಡವಳಿಕೆ ಅಂದ್ರೆ ನನ್ನ ನಡವಳಿಕೆಗಳು, ಬಿಹೇವಿಯರ್ ಅಂತೀವಿ. ಓಕೆ, ನಿಮ್ಮ ನಿಮ್ಮ ನಗು, ನಿಮ್ಮ ತಂಡದಲ್ಲಿ ಇರೋದು, ನಿಮ್ಮ ನಾಯಕತ್ವ, ನಿಮ್ಮ ಕ ಸಂವಹನ, ನಿಮ್ಮ ಕರುಣೆ, ಪ್ರೀತಿ, ವಿಶ್ವಾಸ, ಈ sympathy, empathy, care, concern, okay, ಇನ್ನೊಬ್ಬರ ಜೊತೆ ಹೇಗೆ ನಡ್ಕೊಳ್ತೀರಿ, ನಿಮ್ಮ ಎಟಿಕೆಟ್ಸು, ನಿಮ್ಮ ನಡವಳಿಕೆ, ಇದೆಲ್ಲ ನಡವಳಿಕೆಗಳು. ಈಗ ದೈಹಿಕ, ಬೌದ್ಧಿಕ ನಡವಳಿಕೆ ಮೂರು ವ್ಯಕ್ತಿತ್ವ ಹುಟ್ಟಿದಾಗ ಬರುತ್ತೆ, ಸತ್ತಾಗ ಹೋಗುತ್ತೆ. ಈ ನಡುವಿನಲ್ಲಿ ಪ್ರತಿ ಕ್ಷಣವನ್ನು ಇದನ್ನು ಬೆಳೆಸ್ಕೊಂಡು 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 ವ್ಯಕ್ತಿತ್ವವನ್ನು ನೂರಕ್ಕೆ ನೂರು ಮಾಡ್ಕೊಂಡ್ರೆ ಮೂರನ್ನು ನನ್ನ ವ್ಯಕ್ತಿತ್ವ ಸರಾಸರಿ ನೂರು. ವ್ಯಕ್ತಿತ್ವ ಸರಾಸರಿ ಆದಾಗ ನೀವೇನ್ ಕೆಲಸ ಮಾಡಿ, ಚಪ್ಪಲಿನಾರು ಹೊಲಿಬೋದು, ಪೇಂಟಾರು ಮಾಡ್ಬೋದು, ದೇಶನಾರು ಆಳ್ಬೋದು, ಉತ್ತಮ ಗಂಡ ಆಗ್ತೀರಿ, ಉತ್ತಮ ಹೆಂಡತಿ ಆಗ್ತೀರಿ, ಉತ್ತಮ ಪ್ರಜೆ ಆಗ್ತೀರಿ, ಉತ್ತಮ ಕೆಲಸ ಮಾಡೋರಾಗ್ತೀರಿ, ಉತ್ತಮ ಯಶಸ್ಸು ಸಿಗುತ್ತೆ. ಎಷ್ಟು ಯಶಸ್ಸು ಸಿಗುತ್ತೆ? ನೂರಕ್ಕೆ ನೂರು. ಆವಾಗ ತಪ್ಪೆಷ್ಟು? ಸೊನ್ನೆ. ಅಲ್ಲಿಗೆ ಝೀರೋ ಎರರ್ ಮಾಡುವಂತಹ ವ್ಯಕ್ತಿತ್ವ ನಮ್ಮದಾಗಬೇಕು.
Zero error,
ಆದ್ರಿಂದ ಲಾಭ ನನಗಷ್ಟೇ ಅಲ್ಲ, ನನ್ನ ಬ್ರ್ಯಾಂಡ್, ನನ್ನ ವ್ಯಕ್ತಿತ್ವ ಬೆಳೆದ್ರೆ ಲಾಭ ಯಾರಿಗೆ? ಸಮಾಜಕ್ಕೆ. ಯಾಕೆ? ನಾನು ಸಮಾಜದ ಕೆಲಸಕ್ಕೆ ಮಾಡಕ್ ಹೊರಡ್ತೀನಿ. ಉತ್ತಮ ರಾಜ ವ್ಯಕ್ತಿತ್ವ ಚೆನ್ನಾಗಿದ್ರೆ ಪ್ರಜೆಗಳೆಲ್ಲರ ವ್ಯಕ್ತಿತ್ವನೂ ಚೆನ್ನಾಗಿರುತ್ತೆ, ಪ್ರಜೆಗಳೆಲ್ಲ ಬೆಳೀತಾರೆ, ಪ್ರಜೆಗಳೆಲ್ಲ ಸುಖ ಸಂತೋಷದಿಂದ ಇರ್ತಾರೆ. ಅದರಿಂದ ಎಲ್ಲರ ವ್ಯಕ್ತಿತ್ವವೂ ಆಯಾ ಕ್ಷಣದಲ್ಲಿ ಗಂಡನ ವ್ಯಕ್ತಿತ್ವ ಅದ್ಭುತವಾಗಿದ್ರೆ ಅವನು ಒಳ್ಳೆಯ ಗಂಡ ಆಗ್ತಾನೆ. ಹೆಂಡತಿಯ ವ್ಯಕ್ತಿತ್ವ ಚೆನ್ನಾಗಿದ್ರೆ ಒಳ್ಳೆ ಹೆಂಡತಿ ಆಗ್ತಾಳೆ. ಇಬ್ಬರ ವ್ಯಕ್ತಿತ್ವವು ಚೆನ್ನಾಗಿದ್ರೆ, ಗಂಡ ಹೆಂಡತಿ ಚೆನ್ನಾಗಿದ್ರೆ ಇಡೀ ಕುಟುಂಬವೇ ಬೆಳೆಯುತ್ತೆ, ನಲಿಯುತ್ತೆ, ಉಲಿಯುತ್ತೆ, ಖುಷಿಯಾಗಿ. ಆದ್ರಿಂದ ವ್ಯಕ್ತಿತ್ವ ಬಹಳ ಮುಖ್ಯ.
ಝೀರೋ ಎರರ್ ಅಂತ ಹೇಳಿದ್ರಿ ಸರ್.
ಹ್ಮ್
ಈಗ ಝೀರೋ ಎರರ್ ಅಂತ ಬಂದಾಗ ಅದು ನೋಡುವವರ ದೃಷ್ಟಿಗೆ ಝೀರೋ ಎರರ್ ಆಗಿರ್ಬೇಕಾ, ನಮಗ್ ಝೀರೋ ಎರರ್ ಆಗಿರ್ಬೇಕಾ?
ಅಲ್ಲ, ನೋಡುವವರ ದೃಷ್ಟಿಯನ್ನು ತಲೆಲಿಟ್ಕೊಂಡು ಈ ಕಾಲಕ್ಕೆ ಈ ವ್ಯಕ್ತಿತ್ವ ಹೇಗೆ ಅನ್ನೋದು ಬಹಳ ಮುಖ್ಯ. ಅರ್ಥ ಆಗ್ತಿದೆ? ಅದರಿಂದ ಆವತ್ತಿನ ಹೀರೋಯಿಸಮ್ಮು ಇವತ್ತಿನ ವಿಲನಿಸಮ್.
Correct sir.
ಆವತ್ತು ದುರ್ಯೋಧನ ಹಾಗೆ ಮಾಡ್ದ, ತಪ್ಪು. ಇವತ್ತು ದುರ್ಯೋಧನರು ಎಷ್ಟು ಜನ ಇಲ್ಲ ಅಲ್ವೇ? ಆವತ್ತು ರಾವಣ ಹಾಗೆ ಮಾಡ್ದ, ಇವತ್ತು ರಾವಣರು ಎಷ್ಟು ಜನ ಇಲ್ಲ. ಆದ್ರಿಂದ ಒಂದು ಕಾಲಕ್ಕೆ ಮೌಲ್ಯಗಳು ಹೇಗೆ ಉಳಿಯುತ್ತೋ ಆ ಮೌಲ್ಯಕ್ಕೆ ತಕ್ಕ ಹಾಗೆ ನನ್ನ ವ್ಯಕ್ತಿತ್ವವನ್ನು ರೂಢಿಸ್ಕೊಳ್ತೀನಿ. ರಾಮನ ಹಾಗೆ ನಾನು ಇವತ್ತು ಇರಕ್ಕಾಗಲ್ಲ. ಗಾಂಧೀಜಿ ಹೇಳಿದ್ರು, ಗಾಂಧೀಜಿ ಹಾಗೆ ನಾನು ಇರಕ್ಕಾಗಲ್ಲ. ಇವತ್ತು ತಮಾಷೆ ಮಾಡ್ತಾರೆ, ಗಾಂಧಿ ಸಿಟ್ಟು ಅಂತಾರೆ, ಓ ಏನ್ ಗಾಂಧಿ ಆಡ್ದಂಗೆ ಆಡ್ತೀಯ ಅಂತಾರೆ, ಚೆನ್ನಾಗಿ ಓದೋನ್ಗೆ ಪಾಪ ಏನ್ ಗಾಂಧಿ ತರ ಆಡ್ತೀಯ ಅಂತಾರೆ. ಅಂದ್ರೆ ಒಂದು ವ್ಯಾಲ್ಯೂನ, ಒಂದು ಕಾಲದ ವ್ಯಾಲ್ಯೂ ಇನ್ನೊಂದು ಕಾಲದಲ್ಲಿ ಅದೇ ವ್ಯಾಲ್ಯೂ ಆಗ್ಬೇಕು ಅಂತಿಲ್ಲ. ಅದರಿಂದ ವ್ಯಾಲ್ಯೂಗಳಲ್ಲಿ ಬದಲಾಗುತ್ತೆ. ಒಂದು ಸಾರ್ವತ್ರಿಕ ವ್ಯಾಲ್ಯೂ, ಓಕೆ, ಸತ್ಯ ಹೇಳಬೇಕು, ಸತ್ಯ ಹೇಳಿದ್ರೆ ಈ ಸರಿ ಆಗಲ್ಲ ಬಿಡೋದು ಅಂತಾರೆ ಈಗ. ಅದರಿಂದ ಸತ್ಯ ಅನ್ನೋದು ನ್ಯಾಯ, ನೀತಿ, ಧರ್ಮ, ಓಕೆ, ಈ ಇದೆಲ್ಲ ಮೌಲ್ಯಗಳು, ಸಾರ್ವಕಾಲಿಕ ಸತ್ಯಗಳು. ಆದ್ರೆ ಆ ಸಾರ್ವಕಾಲಿಕ ಸತ್ಯ ಯಾವ ಕಾಲದಲ್ಲಿ ಹೇಗಿರ್ಬೇಕು ಅನ್ನುವ ಮಾರ್ಪಾಟಿದೆಯಲ್ಲ, ಇದನ್ನ ಇವತ್ತಿಗೆ ಇಷ್ಟು ಸತ್ಯ, ಓಕೆ, ತುಂಬಾ ಏನಿರ್ಬೇಕಾಗಿಲ್ಲ, ಓಕೆ, ಅದನ್ನ ನೀನ್ ತಿಳ್ಕೊ, ನಿನ್ ವ್ಯಕ್ತಿತ್ವ ಹಾಗೆ ರೂಪಿಸ್ಕೊ, ಅದನ್ನ ನಾಳೆ ಇನ್ನೇನೋ ಆಗ್ಬೋದು.
ಹೌದು
ಅದರಿಂದ ಸಾಮಾಜಿಕ ಮೌಲ್ಯ, ವೈಯಕ್ತಿಕ ಮೌಲ್ಯ, ಕೌಟುಂಬಿಕ ಮೌಲ್ಯ, ಧಾರ್ಮಿಕ ಮೌಲ್ಯ, ಅನೇಕ ಮೌಲ್ಯಗಳ ಒಟ್ಟು ರೂಪವೇ ಮನುಷ್ಯನ ವ್ಯಕ್ತಿತ್ವ. ಇದನ್ನ ಬ್ಯಾಲೆನ್ಸ್ ಮಾಡೋದೇ ನನ್ನ ವ್ಯಕ್ತಿತ್ವ. ನಿಮ್ ವ್ಯಕ್ತಿತ್ವ ಆಗಿಲ್ದೇ ಇರ್ಬೋದು, ನಿಮ್ ವ್ಯಕ್ತಿತ್ವದಲ್ಲಿ ಧಾರ್ಮಿಕವಾಗಿ ಇಷ್ಟಿರ್ಬೋದು, ನನ್ನ ವ್ಯಕ್ತಿತ್ವದಲ್ಲಿ ಹೀಗಿರ್ಬೋದು, ಸಾಮಾಜಿಕವಾಗಿ ಇಷ್ಟಿರ್ಬೋದು, ಅಷ್ಟಿರ್ಬೋದು, ಅದು ಅವ್ರವ್ರದ್ದು ಅಲ್ವಾ?
ಹೌದು.
ಅದರಿಂದ ನಾವು ಹೇಗಿರ್ತೀವಿ, ನಾವು ಹೇಗೆ ನಡ್ಕೋತೀವಿ ಅನ್ನೋದು ನಾವು ಹೇಗಿದ್ದೀವಿ ಅನ್ನೋದ್ರ ಮೇಲೆ. ವಸ್ತುಸ್ಥಿತಿಯಿಂದ ಪರಿಸ್ಥಿತಿ, ಪರಿಸ್ಥಿತಿಯಿಂದ ಜನಸ್ಥಿತಿ, ಜನಸ್ಥಿತಿಯಿಂದ ಯಶೋಸ್ಥಿತಿ.